ನೀಡಿದ ಅರಹಂತ ಭಗವಂತರಿಗೂ ಅನಂತಾನಂತ ಸಿದ್ಧ ಪರಮೇಷ್ಠಿಗಳಿಗೂ ಶರಣಾಗಿ ಜಿನವಾಣಿ ಮಾತೆಗೆ ಕೈ ಮುಗಿದು ಗಣಧರಾದಿ ಎಲ್ಲ ಆಚಾರ್ಯ ಮುನಿ ವೃಂದಕ್ಕೆ ಕೈ ಮುಗಿಯುತ್ತಾ ಎಲ್ಲರಿಗೂ ಜೈ ಜಿನೇಂದ್ರ ಎನ್ನುತ್ತಿದ್ದೇನೆ. ಶೃಂಗಾರಕ್ಕೂ ಸೈ, ವೈರಾಗ್ಯಕ್ಕೂ ಸೈ ಎನಿಸಿದ ಉಭಯ ಕವಿ ಪರಮೇಷ್ಠಿ ರತ್ನಾಕರವರ್ಣಿಗೆ ಪ್ರತ್ಯೇಕವಾಗಿ ವಂದಿಸಿ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಗೌರವಿಸಿದ ನಿರಂಜನ್ ಜೈನ್ ಕುತ್ಯಾಡಿ ಮತ್ತು ಬಳಗಕ್ಕೂ ನಾನು ವಂದಿಸುತ್ತಿದ್ದೇನೆ. ಈ ಸಾಹಿತ್ಯದ ಗದ್ಯಾನುವಾದವನ್ನು ನೀಡಿ ಉಪಕರಿಸಿದ ಗುರುಗಳಾದ ಮುನಿರಾಜ ರೆಂಜಾಳರವರಿಗೆ ಮತ್ತು ಹಿರಿಯರಾದ ಮಾಲತೆಕ್ಕನವರಿಗೆ ಅನ್ವಯಾರ್ಥವನ್ನು ಸುಂದರವಾಗಿ ಬಿಡಿಸಿಕೊಟ್ಟಂತ ನಿಮಗೂ ನಾನು ಕೃತಜ್ಞನಾಗಿದ್ದೇನೆ. ನಿರಂಜನ ಸ್ತುತಿಯ 9ನೇ ಚರಣವನ್ನು ಗಂಡು ಕಂಠದ ಕಂಚಿನ ಕಂಠದ ಗಾಯಕ ಉದಯಕುಮಾರ್ ಮಧ್ವ, ನಿಮಗಿದು ಅವಕಾಶ ಸರ್.
ಸುಖ ದುಃಖವೆಂಬ ವಿಕಲ್ಪವಾಳಿದು ದಿವ್ಯ ಆ ಆ ಆ ಆ ಆ ಸುಖ ದುಃಖವೆಂಬ ವಿಕಲ್ಪವಾಳಿದು ದಿವ್ಯ ಸುಖವೇ ರೂಪಾದ ಮಹಾತ್ಮ.
ಜೈನ ಜೈನ.
ಸುಖದೋರುದೆನ್ನಂತರಂಗದೊಳಿರು ಸುಖ ಮುಖನೇ ಚಿದಂಬರ ಪುರುಷ, ಮುಖನೇ ಚಿದಂಬರ ಪುರುಷ. ಸುಖ ದುಃಖವೆಂಬ ವಿಕಲ್ಪವಾಳಿದು ದಿವ್ಯ ಆ ಆ
ಸುಖ ದುಃಖವೆನ್ನುವ ವಿಕಲ್ಪವಳಿದು ಅನ್ವಯಾರ್ಥ ಹೀಗೆ ನಾವು ತೆಗೆದುಕೊಳ್ಳಬಹುದು. ಸುಖ ದುಃಖವೆನ್ನುವ ಸುಖ ಎಂದರೆ ನಮ್ಮ ಪಂಚೇಂದ್ರಿಯಗಳಿಗೆ ಯಾವುದು ಹಿತವಾಗುತ್ತದೋ ಅದು ಸುಖ. ದುಃಖ ಎಂದರೆ ನಮ್ಮ ಪಂಚೇಂದ್ರಿಯಗಳಿಗೆ ಯಾವುದು ನೋವಾಗುತ್ತದೋ ಅದು ದುಃಖ. ಸುಖ ದುಃಖ ಎನ್ನುವಂತ ತಪ್ಪು ಕಲ್ಪನೆ ಅಳಿದು ತಪ್ಪು ಕಲ್ಪನೆ ನಾಶವಾಗಿ ದಿವ್ಯ ಸುಖ, ಆತ್ಮ ಸುಖ, ಮುಕ್ತಿ ಸುಖ. ದಿವ್ಯ ಎಂದರೆ ದೈವಿಕ, ಸ್ವರ್ಗದ, ವಿಶಾಲವಾದ, ಕಾಂತಿಯುತವಾದ, ಶುದ್ಧವಾದ, ಪರಿಶುದ್ಧವಾದ ಎನ್ನುವ ಅರ್ಥವಿದೆ. ದೈವಿಕವಾದ ಸುಖ ಅಂದರೆ ಆತ್ಮ ಸುಖ. ಇದು ಜೈನ ಆಗಮಕ್ಕೆ ಅನುಸಾರವಾಗಿ ನಾವು ಹೀಗೆ ಅದನ್ನ ತಗೊಳ್ಬೇಕು. ದಿವ್ಯ ಸುಖದ ರೂಪಾದ ಮಹಾತ್ಮ. ದಿವ್ಯ ಸುಖ ಅಂದ್ರೆ ಆ ಸುಖದ ರೂಪವೇ ಆದಂತ ಮಹಾತ್ಮ ಯಾರೆಂದರೆ ಸಿದ್ಧ ಪರಮೇಷ್ಠಿ.
ಸುಖ ತೋರುತ ಎನ್ನ ಅಂತರಂಗದೊಳು ಇರು. ಸುಖಮುಖನೇ, ಅನಂತ ಸುಖವನ್ನು ಪಡೆದಿರುವ ಭಗವಂತ ಸಿದ್ಧಾತ್ಮನೇ ಚಿದಂಬರ ಪುರುಷ. ಚಿತ್ ಎಂದರೆ ಅಂಬರ, ಚಿತ್ ಎಂದರೆ ಪ್ರಜ್ಞೆ ಚಿತ್ತ, ಅಂಬರ ಎಂದರೆ ಆಕಾಶ ಎಂದರೆ ಅನಂತ ಜ್ಞಾನವುಳ್ಳವನು. ಪುರುಷ ಎಂದರೆ ಇಲ್ಲಿ ಆತ್ಮ ಅಥವಾ ಚೈತನ್ಯ ಅಂತ ನಾವು ತಗೊಳ್ಬೇಕಾಗ್ತದೆ. ಕರ್ಮ ಮಲಗಳಿಂದಾಗಿ, ಅಜ್ಞಾನಗಳಿಂದಾಗಿ ಸುಖ ದುಃಖಗಳನ್ನು ನಿಜವೆಂದು ಭಾವಿಸುವ ಹೇ ಜೀವಾತ್ಮನೇ, ಅಂತ ಅಜ್ಞಾನವನ್ನಳಿದು ಸುಖದ ಪರಮ ರೂಪವೇ ಆದ ಶುದ್ಧ ಚೈತನ್ಯ ರೂಪನಾದ ಸಿದ್ಧಾತ್ಮನೇ ನನ್ನ ಅಂತರಂಗದಲ್ಲಿ ಇರು ಹೇ ಸುಖರೂಪನೇ ಚಿದಂಬರ ಪುರುಷ. ಅಂದರೆ ಶುದ್ಧ ಆತ್ಮನೆಂದರೆ ಶುದ್ಧ, ಸಿದ್ಧ, ಪರಿಶುದ್ಧ, ಅನನ್ಯವಾದ ಜ್ಞಾನ ಮತ್ತು ಶುದ್ಧವಾದ ಚೈತನ್ಯ. ಇದು ನಿಜವಾದ ಸುಖ, ಅದು ನನಗಿರಲಿ. ಶುದ್ಧ ರೂಪ ಎನಗೆ ಬರಲೆಂದು ಸಿದ್ಧ ಶುದ್ಧ ಶುದ್ಧ ಅಚಿಂತನ್ಯ ಸಿದ್ಧ ಪರಮೇಷ್ಠಿಗಳಲ್ಲಿ ಬೇಡುತ್ತಾರೆ ಕವಿ. ಹೌದು, ನಾವು ಶ್ರೇಷ್ಠರಲ್ಲಿ ಶ್ರೇಷ್ಠವಾದದ್ದನ್ನೇ ಕೇಳಬೇಕು, ಇಲ್ಲದಿದ್ದರೆ ನಾವೇ ನಿಕೃಷ್ಟರಾಗಿ ಹೋಗುತ್ತೇವೆ. ಇದು ಮುಂದಿನ 10ನೇ ಚರಣದ ಕವನದಲ್ಲಿ ಮತ್ತೆ ನಮ್ಮ ಗಮನಕ್ಕೆ ಬರುತ್ತದೆ. ಮತ್ತೊಮ್ಮೆ ಉದಯಕುಮಾರ್ ಸರ್, ನಿಮಗಿದು ಅವಕಾಶ.
ಪಾವನ ಮೂರುತಿ ಪಾವನ ಕೀರ್ತಿ ಲೋಕೈಕ, ಪಾವನ ಮೂರುತಿ ಪಾವನ ಕೀರ್ತಿ ಲೋಕೈಕ. ಆ ಆ ಆ ಪಾವನ ಮೂರುತಿ ಪಾವನ ಕೀರ್ತಿ ಲೋಕೈಕ ಪಾವನಾಕಾರ ಗಂಭೀರ. ಪಾವನ ಮತಿದೋರು ಪಾಲಿಸೆನ್ನನು ನನ್ನ, ಪಾವನ ಮತಿದೋರು ಪಾಲಿಸೆನ್ನನು ನನ್ನ ದೇವ ನಿರಂಜನ ಸಿದ್ಧ. ಪಾವನ ಮೂರುತಿ ಪಾವನ ಕೀರುತಿ ಲೋಕೈಕ ಪಾವನಾಕಾರ ಗಂಭೀರ. ಆ ಆ
ಅನ್ವಯಾರ್ಥ ಒಂದನೇ ಸಾಲು, ಪಾವನ ಎಂದರೆ ಶುದ್ಧವಾದದ್ದು, ಪರಿಶುದ್ಧವಾದದ್ದು, ಪವಿತ್ರವಾದದ್ದು. ಪಾವನ ರೂಪ ಶುದ್ಧವಾದ ಬಿಂಬ ಅಂದರೆ ಸಿದ್ಧಾತ್ಮ. ಪಾವನ ಕೀರ್ತಿ ನಿಷ್ಕಲಂಕ ಅಕಲಂಕವಾದದ್ದು. ಕೀರ್ತಿ ಎಂದರೆ ಪ್ರಸಿದ್ಧಿ. ಲೋಕೈಕ ಲೋಕ ಕೂಡಿಸು ಏಕ, ಸಿದ್ಧಾತ್ಮ ಸಮಸ್ತ ಲೋಕಕ್ಕೆ ಒಬ್ಬನೇ, ಅವನೇ ಸಿದ್ಧಾತ್ಮ. ಪಾವನಾಕಾರ ಪಾವನವಾದ ಆಕಾರ ಎಂದರೆ ರೂಪ. ಗಂಭೀರ ಎಂದರೆ ಒಂದು ಆಳವಾದ, ಗಹನವಾದ, ಪ್ರಾಮುಖ್ಯವಾದ. ಇದರ ವಿರೋಧ ಪದ ವಿನೋದ, ಹಗುರ ಅಂತ ಅರ್ಥ ಬರ್ತದೆ. ಮತಿದೋರು ಮತಿಯನ್ನು ತೋರು, ಮತಿದೋರು ಬುದ್ಧಿಯನ್ನು ನೀಡು. ಪಾಲಿಸೆನ್ನನು ಪಾಲಿಸು ಎಂದರೆ ಕಾಪಾಡು ನನ್ನನ್ನು. ದೇವ ಅಂದರೆ ಪರಮಾತ್ಮ. ನಿರಂಜನ ಎಂದರೆ ಕತ್ತಲಿಲ್ಲದ ಬೆಳಕಿನ ಪುಂಜವಾಗಿರುವಂತ, ಬೆಳಕಿನ ಸ್ರೋತವಾಗಿರುವಂತ ಹೇ ನಿರಂಜನ ಸಿದ್ಧ ಎಂದರೆ ಸಿದ್ಧ ಪರಮೇಷ್ಠಿ. ಈ ಶುದ್ಧವಾದ ರೂಪ, ಆಕಾರ, ನಿಷ್ಕಲಂಕ ಕೀರ್ತಿ ಹೊಂದಿರುವ ಲೋಕಕ್ಕೆ ಒಬ್ಬನೇ ಒಬ್ಬ, ಅವನೇ ಸಿದ್ಧ ಪರಮಾತ್ಮ. ನನಗೆ ಪರಿಶುದ್ಧವಾದ ಮತಿಯನ್ನು ನೀಡು ನಿರಂಜನ ಸಿದ್ಧ, ಕಾಪಾಡು ನನ್ನನ್ನು. ಎಂತ ಮುಗ್ಧವಾದ, ಅನಿರುದ್ಧ, ಅವಿಚ್ಛಿನ್ನವಾದ ಒಂದು ಸಮ್ಯಕ್ತ್ವ ಈ ಕವಿಯದ್ದು. ನನಗೊಂದು ಚಿಕ್ಕ ಕತೆ ನೆನಪಾಗ್ತಾ ಇದೆ. ಬಹುಶಃ ನೆಪೋಲಿಯನ್ ಬೋನಪಾರ್ಟಿಯ ಕತೆ ಅಂತ ಅನ್ನಿಸ್ತದೆ ನನ್ಗೆ. ಆದ್ರೆ ಇನ್ನು ತಪ್ಪು ಮಾಹಿತಿ ಕೊಡಬಾರ್ದು ಎನ್ನುವ ದೃಷ್ಟಿಯಲ್ಲಿ ಬಹಳ ಹಿಂದೆ 8ನೇ ಕ್ಲಾಸಲ್ಲಿ ಏನ ಇಂಗ್ಲಿಷ್ ಪುಸ್ತಕದಲ್ಲಿ ಓದಿದಂತ ಕಥೆ ಅದು. ಅದರಲ್ಲಿ ನಾವು ಅರಸ ಅಂತ ತಗೊಳ್ಳುವ ನೆಪೋಲಿಯನ್ ಒಂದು ಯುದ್ಧ, ಅವ ಚಕ್ರವರ್ತಿ ಒಂದು ಯುದ್ಧದಲ್ಲಿ ಸೋತು ಹೋಗ್ತಾನೆ. ಸೋತು ಹೋದ ಮೇಲೆ ಅಲ್ಲಿ ಶತ್ರುಗಳಿಂದ ತಪ್ಪಿಸಿಕೊಳ್ಳಿಕ್ಕೆ ಓಡಿ ಬರ್ತಾ ಇರ್ತಾನೆ. ಕಾಡು ಮೇಡುಗಳಲ್ಲಿ, ನದಿ ತಟಗಳಲ್ಲಿ ಓಡಾಡುತ್ತಾ, ಅಂಡಲೆಯುತ್ತಾ, ಬೆವರುತ್ತಾ ಓಡಿ ಬರುವಾಗ ಒಂದು ದರ್ಜಿಯ ಅಂಗಡಿ ಸಿಗ್ತದೆ. ಈ ದರ್ಜಿ ಅಂಗಡಿಯಲ್ಲಿ ಚಿಂದಿಗಳ ರಾಶಿ ಇರ್ತದೆ, ಬಟ್ಟೆಯ ರಾಶಿ, ಚಿಂದಿ ಕತ್ತರಿಸಿ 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 ಹಾಕಿದ್ದು. ಆ ರಾಶಿಯಲ್ಲಿ ಅವಿತುಕೊಳ್ತಾರೆ ನಾನು ಬಚಾವಾಗ್ತೇನೆ ಅಂತ ತಿಳ್ಕೊಂಡ ಆ ಪುಣ್ಯಾತ್ಮ ಹೇಳ್ತಾನೆ, ಇವರ ಹತ್ರ, ದರ್ಜಿ ಹತ್ರ ಕೇಳ್ತಾನೆ, ಒಂದು ಸ್ವಲ್ಪ ನಾನು ಅವಿತು ಕೂತ್ಕೊಳ್ಬಹುದಾ, ನನ್ನ ಶತ್ರುಗಳು ಓಡಿಸಿಕೊಂಡು ಬರ್ತಾ ಇದ್ದಾರೆ, ಎಲ್ಲಿಯಾದ್ರೂ ಏನಾದ್ರೂ ಅವ್ರು ಬಂದು ಕೇಳಿದ್ರೆ ಇಲ್ಲ ಇಲ್ಲ ಇಲ್ಲಿ ಯಾರು ಇಲ್ಲ ಅಂತ ಹೇಳು, ನನ್ನ ಜೀವ ಉಳಿಸಿದ್ರೆ ನೀನ್ ಕೇಳಿದ್ದನ್ನು ಕೊಡ್ತೇನೆ ಅಂತಾರೆ. ಆಯ್ತಾಯ್ತು ನೀನು ಕೂತ್ಕೋ, ನನ್ಗೇನು ನಂದೇನು ಆಕ್ಷೇಪ ಇಲ್ಲ ಅಂತ ಹೇಳಿ ದರ್ಜಿ ಹೇಳ್ತಾನೆ. ಇವ ಹೋಗಿ ಅಲ್ಲಿ ಕಾದು ಕೂತ್ಕೊಳ್ತಾನೆ, ಅವಿತು ಕೂತ್ಕೊಳ್ತಾನೆ. ಶತ್ರುಗಳು ಹಿಂದಿಂದ ಬರ್ತಾರೆ, ಬಂದು ದರ್ಜಿ ಹತ್ರ ಕೇಳ್ತಾರೆ, ಯಾರಾದ್ರೂ ಇಲ್ಲಿ ಓಡಿ ಹೋದ್ರ ಅಥವಾ ಇಲ್ಲಿ ಆದ್ರೂ ಯಾರಾದ್ರೂ ಇದ್ದಾರಾ, ಏನು ಕತೆ ಅಂತ ಕೇಳ್ತಾರೆ. ಇಲ್ಲಿ ಯಾರು ಬರ್ಲಿಲ್ಲ, ಏ ನನ್ಗೊತ್ತು, ನಾನು ಹೊಲಿತಾ ಇದ್ದೆ, ಇಲ್ಲಿ ಏನ್ ಗೊತ್ತಿಲ್ಲ ನನ್ಗೆ ಅಂತ ಹೇಳ್ತಾನೆ. ಆದ್ರೂ ಆ ಸಂಶಯ ಬಂದ ಆ ಸೈನಿಕರು ತಮ್ಮ ಬರ್ಚಿಯಿಂದ ಆ ಚಿಂದಿಯ ರಾಶಿಯನ್ನು ಇದು ಅದಕ್ಕೆ ಕೆದಕ್ತಾ ಹೋಗ್ತಾರೆ. ಕೆದಕಿದಷ್ಟು ಚಿಂದಿಯ ರಾಶಿ ರಾಶಿ ಮೇಲೆ ಬರ್ತದೆ ಹೊರತು ಬೇರೆ ಸಿಗುದಿಲ್ಲ ಅವರಿಗೆ. ಇಲ್ಲಿ ಯಾರು ಇಲ್ಲ ಅಂತ ಡಿಸೈಡ್ ಮಾಡ್ಕೊಂಡು ಅವ್ರು ಹೋಗ್ತಾರೆ ಸೀದಾ. ಆಗ ಅವ್ರು ಹೋದದ್ದು ಗೊತ್ತಾದ ಮೇಲೆ ಹೊರಗೆ ಬಂದ ಅರಸ ಹೇಳ್ತಾನೆ, ನೋಡು ನಾನು ಚಕ್ರವರ್ತಿ ಇದ್ದೇನೆ, ಇವತ್ತು ಸ್ವಲ್ಪ ಸೋತು ಹೋಗಿದ್ದೇನೆ, ನೀನು ನನ್ನ ಜೀವವನ್ನು ಉಳಿಸಿದ, ನಂಗೆ ನಿಜವಾಗಿ ನೀನು ಭಗವಂತನ ರೂಪದಲ್ಲಿ ಇವತ್ತು ಬಂದಿದ್ದೀಯಾ, ನಿನ್ಗೆ ಏನು ಬೇಕು ಕೇಳು, ಮೂರು ವಸ್ತುಗಳನ್ನು ಕೇಳು, ಆ ಮೂರು ವಸ್ತುಗಳನ್ನು ಕೂಡ ನಾನು ನಿಂಗೆ ಕೊಡ್ತೇನೆ ಅಂತ ಹೇಳ್ತಾನೆ. ಆಗ ದರ್ಜಿ ಹೇಳ್ತಾನೆ, ನನ್ನ ಈ ಮಿಷನ್ ಇದ್ದು ನೂಲಿದೆಯಲ್ಲ, ಹಗ್ಗ, ಮೇಲಿನ ಚಕ್ರಕ್ಕೆ ಮತ್ತು ಕೆಳಗಿನ ಚಕ್ರಕ್ಕೆ ಲಿಂಕ್ ಕೊಡುವಂತ ಹಗ್ಗ, ಅದು ಸ್ವಲ್ಪ ಲೂಸ್ ಲೂಸ್ ಆಗಿದೆ, ಅದು ಎಷ್ಟು ಮಾಡಿ ಸರಿ ಮಾಡಿ ಸರಿ ಆಗುದಿಲ್ಲ, ಅದನ್ನು ರಿಪೇರಿ ಮಾಡಿ ಸರಿ ಮಾಡ್ಬೇಕಿತ್ತು. ಮತ್ತೆ ಇದರಲ್ಲಿ ಕ್ಲಿಪ್ ಏನು ಅದೊಂದು ಲೂಸ್ ಆಗಿ ಯಾವದಿಂದ ಏನು ಮಾಡಿ ಸರಿ ಆಗ್ತಾ ಇಲ್ಲ, ಅದೊಂದು ಸ್ವಲ್ಪ ಸರಿ ಮಾಡುವ ಯಾವ್ದಾದ್ರು ಒಳ್ಳೆಯ ಕೆಲಸದವರಿದ್ರೆ ಬೇಕಿತ್ತು. ಅದು ಒಂದು ಕೆಲಸ. ಎರಡನೇ ಕೆಲಸ, ಮೇಲೆ ಹಂಚು ಒಂದು ಎರಡು ಮೂರು ಹೋಗಿದೆ, ಮಳೆಗಾಲ ಸೋರ್ತದೆ, ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ಅದನ್ನು ಸ್ವಲ್ಪ ರಿಪೇರಿ ಮಾಡಿಸಿದ್ರೆ ಒಳ್ಳೇದಿತ್ತು ಅಂತ ಹೇಳಿ. ಆಗ ಚಕ್ರವರ್ತಿ ಹೇಳ್ತಾನೆ, ನೋಡಪ್ಪ ನಾನು ಚಕ್ರವರ್ತಿ ಇದ್ದೇನೆ, ಏನು ಬೇಕಾದ್ರೂ ನಾನು ಕೊಡಬಲ್ಲೆ, ಇದನ್ನೆಲ್ಲ ನೀನು ನನ್ನ ಹತ್ರ ಇದನ್ನೆಲ್ಲ ಹೇಳುವುದು ಸರಿಯಲ್ಲ, ಇದೆಲ್ಲ ನಾನು ರಿಪೇರಿ ಮಾಡುವಂತ ವಿಚಾರಗಳಲ್ಲ, ಅಲ್ಲ ನಾನು ಈ ನಿಮಿಷದಲ್ಲಿ ಇದನ್ನು ಸರಿ ಮಾಡಿಸಿಬಿಡ್ತೇನೆ, ಅದು ವಿಚಾರ ಬೇರೆ ಅಂತೇಳಿ. ಅಲ್ಲ ನಂದು ಇನ್ನೊಂದು ಮೂರನೇದ್ದು ಉಂಟು, ಆಯ್ತಪ್ಪ ಕೇಳು ಕೇಳು ಕೇಳು. ಆಗ ಮೂರನೇದ್ದು ಕೇಳ್ತಾನೆ, ಅವರು ಬರ್ಚೆಯಲ್ಲಿ ಕುತ್ತಾ ಇದ್ರಲ್ಲ ಕಚ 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 ಅಂತ ಹೇಳಿ, ಆಗ ನಿನ್ಗೆ ಹೇಗೆ ಏನ್ ಅನ್ನಿಸಿತು ಅದನ್ನು ಸ್ವಲ್ಪ ವಿವರಿಸು ಅಂತ ಹೇಳ್ತಾನೆ. ಆಗ ಇವನ ಅಲ್ಪತನ ಅವನಿಗೆ ಅರಿವಾಗ್ತದೆ, ನಿಮ್ಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕಂತ ಹೇಳ್ತಾನೆ. ಆಯ್ತು, ಅದು ಸಂದರ್ಭ ಬಂದಾಗ ನಿನ್ಗೆ ಅದನ್ನು ಹೇಳ್ತೇನೆ ನಾನು, ನನ್ನ ಅನುಭವ, ಈಗ ನನಗೆ ಪುರುಸೊತ್ತಿಲ್ಲ ಅಂತ ಹೇಳಿಕೊಂಡು ಹೇಳಲಿಕ್ಕೆ ಅಂತ ಅಲ್ಲಿಂದ ಹೋಗ್ತಾನೆ. ಆಮೇಲೆ ರಾಜ್ಯವನ್ನು ಮತ್ತೆ ಪಡೀತಾನೆ. ಪಡೆದ ಮೇಲೆ ಮತ್ತೆ ಅವನು ಪಟ್ಟಕ್ಕೆ ಬರ್ತಾನೆ. ಪಟ್ಟಕ್ಕೆ ಬಂದು ಅವನು ಈ ದರ್ಜೆಯನ್ನು ಮರೀಲಿಲ್ಲ ಅವ. ಈ ದರ್ಜೆಯನ್ನು ಕರೆಸ್ತಾನೆ ಅರಮನೆಗೆ. ಪುಷ್ಕಳವಾದ ಭೋಜನ, ಸನ್ಮಾನ ಇತ್ಯಾದಿಗಳನ್ನೆಲ್ಲ ಮಾಡ್ತಾನೆ. ಒಂದು ದೊಡ್ಡ ಮೇಜಿನ ಮೇಲೆ ಆಹಾರಗಳು, ವಿವಿಧವಾದ ಭಕ್ಷ್ಯ ಭೋಜ್ಯಗಳು, ಪಾನೀಯಗಳು ಎಲ್ಲವನ್ನು ಒತ್ತರಿಸಿ ಇಟ್ಟಿದ್ದಾರೆ. ಇದೆಲ್ಲ ನಿಮ್ಗೆ ಇವತ್ತು ನೀವು ನಮ್ಮ ಗೆಸ್ಟ್, ಎಲ್ಲವನ್ನು ಸ್ವೀಕರಿಸ್ಬೇಕಂತ ಹೇಳ್ತಾರೆ. ಆಗ ದರ್ಜಿ ಆಯ್ತಂತ ಹೇಳ್ತಾನೆ. ತುಂಬಾ ಖುಷಿಯಲ್ಲಿ ಆ ವೈಭವದ ಅರಮನೆಯಲ್ಲಿ ಕೈಕಾಲು ಮುಖ ತೊಳ್ಕೊಂಡು ಆರಾಮದಲ್ಲಿ ಮೆತ್ತನೆಯ ಕುರ್ಚಿಯಲ್ಲಿ ಕೂತ್ಕೊಳ್ತಾನೆ, ಆಸನದಲ್ಲಿ ಕೂತ್ಕೊಳ್ತಾನೆ. ಕೂತ್ಕೊಂಡು ಹೀಗೆ ಮೇಲೆ ನೋಡ್ತಾನೆ, ಒಂದು ಚಿಕ್ಕ ನೂಲಿನಲ್ಲಿ ಕಟ್ಟಿದಂತ ಒಂದು ದೊಡ್ಡ ಖಡ್ಗ ನೇತಾಡ್ತಾ ಇದೆ. ಅದು ಎಲ್ಲಿಯಾದ್ರೂ ಕೆಳಗೆ ಬಿದ್ರೆ ನೆತ್ತಿ ಅಡಿ ಮುಡಿಯಿಂದ ಅಡಿಯವರೆಗೆ ಕೂಡ ಎರಡು ಭಾಗ ಆಗ್ತಾನೆ. ಅವನಿಗೆ ಹೆದರಿಕೆ ಆಗ್ತದೆ, ಹೇಳಲಿಕ್ಕೆ ಗೊತ್ತಿಲ್ಲ. ದೊಡ್ಡವರ ಮನೆಯಲ್ಲಿ ನಮಗೆ ಮಾತು ಕಟ್ಟಿ ಹೋಗ್ತದೆ ಸಾಮಾನ್ಯರಿಗೆ. ಹಾಗೆ ಸುಮ್ಮನೆ ಇರ್ತಾನೆ. ಇವರು ಒತ್ತಾಯ ಮಾಡ್ತಾ ಇದ್ದಾರೆ, ತಿನ್ನಿ ತಿನ್ನಿ ತಿನ್ನಿ, ನೀವು ಇವತ್ತು ನಮ್ಮ ದೇವರು, ನೀವು ನಮ್ಮ ಗೆಸ್ಟ್, ನೀವು ನಮ್ಮ ಅತಿಥಿ, ಎಲ್ಲವನ್ನೂ ಸ್ವೀಕರಿಸಿ ಅಂತ ಹೇಳ್ತಾ ಹೋಗ್ತಾರೆ.
ಇವನಿಗೆ ತಿನ್ಲಿಕ್ಕೆ ಬಾಯಿ ಬರುವುದೇ ಇಲ್ಲ. ಏನಾದ್ರೂ ಸ್ವಲ್ಪ ಸ್ವಲ್ಪ ತಿಂದದ್ದು ನಾಲಿಗೆ ಹೋಗುದಿಲ್ಲ, ನಾಲಿಗೆಯಲ್ಲಿ ರುಚಿ ಗೊತ್ತಾಗುದಿಲ್ಲ, ಗಂಟಲಿಗೆ ಹೋಗುದಿಲ್ಲ, ಗಂಟಲಿಗೆ ಹೋದ್ರು ಕೆಳಗೆ ಇಳಿಯುವುದಿಲ್ಲ, ಕೆಳಗೆ ಇಳಿದ್ರು ಕೂಡ ಅಲ್ಲಿ ಹೊಟ್ಟೆಯಲ್ಲಿ ತಳಮಳ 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 ಅಂತ ಗ್ಯಾಸ್ಟ್ರಿಕ್ ಎಲ್ಲ ಶುರು ಆಗ್ತದೆ ಅವನಿಗೆ. ಏನೋ ಹುಚ್ಚ ಬಂದಾಗೆ ಆಗ್ತದೆ, ಏನೋ ಇನ್ನೊಂದು ವಿಸರ್ಜನೆಗೆ ಬಂದೆಲ್ಲ ಆಗ್ತದೆ ಅವನಿಗೆ. ಕೊನೆಗೆ ಹೇಗಾದ್ರೂ ಮಾಡಿ ಅಲ್ಲಿಂದ ಬಂದು ಉಸ್ಸಪ್ಪ ಅಂತ ಒಂದು ಕಡೆಯಲ್ಲಿ ಕೂತ್ಕೊಳ್ತಾನೆ. ಆಗ ಅರಸ ಬಂದು ಹೇಳ್ತಾನೆ, ಅಷ್ಟೆಲ್ಲ ಭೋಜನ ಇತ್ತಲ್ಲ ಮಾಡಿದ್ಯಾ ಅಂತ. ಹಾ, ಮಾಡಿದೆ ಮಾಡಿದೆ ಮಹಾರಾಜ್. ಅಲ್ಲ, ನೀನು ಮಾಡಿದ್ದ ಹೌದು, ಹೇಗೆ ಅನ್ನಿಸಿತು ನಿಮ್ಗೆ? ಮೇಲೊಂದು ವಸ್ತಿತ್ತಲ್ಲ. ಆಗ ಅವನು ಬೆಚ್ಚಿ ಹೋಗ್ತಾನೆ. ಆಗ ಅರಸ ಹೇಳ್ತಾನೆ, ಆವತ್ತು ನನ್ನ ಹತ್ರ ಒಂದು ಪ್ರಶ್ನೆ ಕೇಳಿದ್ಯಲ್ಲ, ನಿಂಗೆ ಏನು ಅನ್ನಿಸಿತು ಅಂತ ಹೇಳಿ, ನನ್ಗೂ ಹಾಗೆ ಆಗಿದೆ, ನಿನ್ಗೆ ಅನುಭವ ಆಯ್ತಲ್ಲ ಅಂತ ಕೇಳ್ತಾನೆ. ಅವನ ಮಿಷನನ್ನು ಸರಿ ಮಾಡಿಸ್ತಾನೆ, ಹಂಚನ್ನು ಕೂಡ ಇಡಿಸ್ತಾನೆ. ಹೀಗೆ ನಾವು ಕೂಡ ಇಂಥದ್ದು ಅಲ್ಪತನವನ್ನು ಮಾಡ್ತಾ ಇರ್ತೇವೆ. ಶ್ರೇಷ್ಠರಲ್ಲಿ ಕೂಡ ನಾವು ಅಲ್ಪತನವನ್ನೇ ಹುಡುಕ್ತಾ ಇರ್ತೇವೆ. ಆದ್ರೆ ಕವಿ ಮಾತ್ರ ತನ್ನ ಶ್ರೇಷ್ಠತೆಯನ್ನ, ತನ್ನ ಪ್ರೌಢಿಮೆಯನ್ನ ಇಲ್ಲಿ ಮೆರೀತಾರೆ ಅಂತ ಹೇಳ್ತಾ ಮುಂದಿನ ಬರೆಯಬಾರದ, ತಿದ್ದಬಾರದ, ಕಡೆದರೆ ದೊರೆಯಬಾರದ ಎನ್ನುವ ಕವನದೊಂದಿಗೆ, ಚರಣದೊಂದಿಗೆ ಮತ್ತೆ ಉದಯಕುಮಾರ್ ನಿಮ್ಮ ಮುಂದೆ ಬರುತ್ತಿದ್ದಾರೆ.
ಬರೆಯಬಾರದ ತಿದ್ದಬಾರದ ಕಡೆದರೆ ದೊರೆಯಬಾರದ ರೂಪಿನ ಭವ. ಆ ಆ ಆ ಆ ಬರೆಯಬಾರದ ತಿದ್ದಬಾರದ ಕಡೆದರೆ ದೊರೆಯಬಾರದ ರೂಪಿನ ಭವ. ಬರೆದು ಬಚ್ಚಣಿಸಿದಂತೆನ್ನೆದೆಯೊಳಗಿರೋ ಗುರುವೇ ಚಿದಂಬರ ಪುರುಷ. ಬರೆಯಬಾರದ ತಿದ್ದ ಬಾರದ ಕಡೆದರೆ ದೊರೆಯಬಾರದ ರೂಪಿನ ಭವ. ಆ ಆ ಆ
ಬರೆಯಬಾರದ, ಬರೆಯಲು ಅಸಾಧ್ಯವಾದ, ದೊರೆಯಬಾರದ, ದೊರೆಯಲು ಅಸಾಧ್ಯವಾದ,
ತೊಂದರೆ ಆಯ್ತಾ ನಿಮಗೆ?
ತಿದ್ದಬಾರದ, ತಿದ್ದಲು ಅಸಾಧ್ಯವಾದ, ಬರೆದು ಬಚ್ಚಣಿಸಿದಂತೆ, ಬಚ್ಚಣಿಸುವುದೆಂದರೆ ಬಣ್ಣ ಹಚ್ಚುವುದು, ಬರೆದು ಬಣ್ಣ ಹಚ್ಚಿದಂತೆ ನನ್ನೊಳಗೆ ಸದಾಕಾಲ ಇರು, ಬರೆಯಲಾಗದ, ತಿದ್ದಲಾಗದ, ತಿದ್ದಿದರೆ ರೂಪು ಬರಲಾಗದ ಹೇ ಸಿದ್ಧ ಪರಮಾತ್ಮ ಅಂತೇಳಿ ಕವಿ ಇಲ್ಲಿ ಮತ್ತೆ ಹೇಳ್ತಾ ಇದ್ದಾರೆ.
ಸುಮ್ಮನೆ ಬರ್ತಾ ಇರ್ತದೆ.
ಬಹುಶಃ ನಾನು ಮೊನ್ನೆಯಿಂದ ನೋಡಿದಂತ ಶ್ಲೋಕದಲ್ಲಿ 11ನೇ ಶ್ಲೋಕ ಇದೆಯಲ್ಲ, ಅದು ಬಹಳ ಕಠಿಣವಾದದ್ದು. ನೋಡ್ಲಿಕ್ಕೆ ತುಂಬಾ ಸುಂದರವಾಗಿದೆ, ತುಂಬಾ ಸುಲಭವಿದೆ, ಓದ್ಲಿಕ್ಕೂ ತುಂಬಾ ಸುಲಭವಿದೆ. ಆದರೆ ಬಿಡಿಸ್ಲಿಕ್ಕೆ ಹೋದ್ರೆ ಅದ್ಭುತವಾದ ಒಳಾರ್ಥಗಳಿವೆ. ಈ ಸಾಲುಗಳನ್ನು ಓದುತ್ತಾ ಅರ್ಥವನ್ನು ಬಿಡಿಸುತ್ತಾ ಹೋದಂತೆ ಒಂದು ವಿಚಿತ್ರ ಅನುಭೂತಿ ನನ್ನೊಳಗಾಗುತ್ತಿದೆ. ಅಮೂಲ್ಯವಾದ ಶಾಂತತೆ ನನ್ನೊಳಗೆ ಪಸರಿಸುತ್ತಿದೆ. ಈ ಅನುಭವವನ್ನು ಬರೆಯಲು ಪದಗಳು ಖಂಡಿತ ಸೋಲುತ್ತಿವೆ. ಮುಂದಿನ ಸಾಲುಗಳು ಕೇವಲವಾಗಿದ್ದರೆ ನನಗೆ ಕ್ಷಮೆ ಇರಲಿ. ನಾವು ಯಾವುದನ್ನು ಬರೆಯಬಹುದು? ನಾವು ಯಾವುದನ್ನು ನೋಡಬಹುದು ಅದನ್ನು ಮಾತ್ರ ಬರೆಯಬಹುದು. ನಾವು ಆನೆಯ ಚಿತ್ರವನ್ನು ಬರೆಯಬಹುದು, ಇರುವೆಯ ಚಿತ್ರವನ್ನು ಬಿಡಿಸಬಹುದು. ಆದರೆ ಅಮೂರ್ತನಾದ ಆತ್ಮನನ್ನು ನಾವು ಬರೆಯಲಾಗದು. ಅಮೂರ್ತವನ್ನು ಅನುಭವಿಸಬಹುದೇ ಹೊರತು ಮೂರ್ತತ್ವ ರೂಪಕ್ಕೆ ತರಲು ಅಸಾಧ್ಯ. ಅನಕ್ಷರವಾದ ಅನುಭೂತಿಯನ್ನು ಅಕ್ಷರ ರೂಪಕ್ಕೆ ತರುವುದೇ ಅದನ್ನು ಸಣ್ಣದು ಮಾಡಿದಂತೆ. ಒಟ್ಟಿನಲ್ಲಿ ಇಂದ್ರಿಯ ಗ್ರಾಹ್ಯವಾದದ್ದನ್ನು ನಾವು ನೋಡಬಹುದು, ಆದರೆ ಆತ್ಮನು ಇಂದ್ರಿಯ ಗ್ರಾಹ್ಯನಲ್ಲ. ತಿದ್ದಬಾರದ, ತಿದ್ದಲು ಅಸಾಧ್ಯವಾದ, ಬರೆದದ್ದನ್ನು ತಿದ್ದಬಹುದು, ಬರೆಯಲಾಗದ್ದನ್ನು ತಿದ್ದಲು ಸಾಧ್ಯವಿಲ್ಲ. ಉದಾಹರಣೆಗೆ ಒಂದು ಆನೆಯ ಚಿತ್ರ ಇದೆ, ಅದನ್ನು ತಿದ್ದಬಹುದು. ಯಾಕೆ? ನಮ್ಮ ಅನುಭವಕ್ಕೆ ಅದು ವಿರುದ್ಧ ಇದೆ, ಅದು ಸರಿ ಇಲ್ಲ, ಸೊಂಡಿಲು ಹೀಗೆ ಬರ್ಬೇಕಿತ್ತು, ದಂತ ಇಲ್ಲಿ ಇರ್ಬೇಕಿತ್ತು ಅಂತ ಏನೋ ಮಾಡಿ ಸರಿ ಮಾಡ್ಬೋದು. ಆದ್ರೆ ನಮ್ಮ ಇಂದ್ರಿಯಗಳಿಗೆ ಸಿಲುಕದ್ದನ್ನು ನಾವು ಬರೆಯುವುದಾದರೂ ಹೇಗೆ? ಆದುದರಿಂದ ಒಬ್ಬೊಬ್ಬರ ಅನುಭವ ಅವರವರ ಮಟ್ಟಿಗೆ ಸತ್ಯವೇ ಇದೆ. ಅಂದ್ರೆ ಕುರುಡರು ಆನೆಯನ್ನು ಮುಟ್ಟಿದಂತೆ. ಆದರೆ ಇದಕ್ಕೆಲ್ಲ ಮೀರಿದ್ದು ಅನುಭವ, ಅದನ್ನು ತಿದ್ದಲು ಅಸಾಧ್ಯ. ಅಪರಿಪೂರ್ಣವಾದ್ದನ್ನು ತಿದ್ದಿ ಪರಿಪೂರ್ಣವಾಗಿಸಬಹುದು, ಆದರೆ ಪರಿಪೂರ್ಣವಾದದ್ದನ್ನು ಮತ್ತೆ ತಿದ್ದಲು ಅಸಾಧ್ಯವಾಗಿದೆ. ಬರೆಯಬಾರದ, ತಿದ್ದಬಾರದ ಈ ಪದಗಳಲ್ಲಿ ಒಂದು ನಿಷೇಧಾರ್ಥಕ ಅರ್ಥವು ನನಗೆ ವೈಯಕ್ತಿಕವಾಗಿ ಕಂಡು ಬರುತ್ತದೆ. ತಿದ್ದಬಾರದ ಅಂದ್ರೆ ನೀವು ತಿದ್ದಬಾರದು ಅದನ್ನು, you should not change that. ಅದಕ್ಕೆ ಒಂದು ನಿಷೇಧಾರ್ಥ ನಂಗೆ ಕಂಡು ಬರ್ತದೆ. ನಾವು ಮಾಡಬಾರದ್ದನ್ನು ಮಾಡಬಾರದು, ನಾವು ಏನನ್ನು ಮಾಡಬಾರ್ದು ಅದನ್ನು ಮಾಡಬಾರ್ದು. ತಿದ್ದಬಾರದ್ದು, ತಿದ್ದಲಿಕ್ಕೆ ಅಸಾಧ್ಯವಾದದ್ದು, ಮತ್ತೆ ನೀನು ಅದನ್ನು ತಿದ್ದಬಾರ್ದು, ಅದು ಹೇಗಿದೆಯಾ ಹಾಗೆ ಇರ್ಬೇಕು, ತಿದ್ದಿದ್ರೆ ಅಥವಾ ಇಂತಹ ಒಂದು ಅರ್ಥವು ನನಗೆ ಇಲ್ಲಿ ಕಂಡು ಬರ್ತದೆ. ಅದ್ಭುತವಾದ ಅನುಭೂತಿಯನ್ನು ಅನುಭವಿಸಿದ್ದು ನಾನು ಈ ಕವನದಲ್ಲಿ. ಮೊನ್ನೆ ಉದಯಕುಮಾರ್ ಸರ್ ಹತ್ರ ಕೂಡ ಇದನ್ನು ನಾನು ಹಂಚಿಕೊಂಡೆ ಮಾತನಾಡುವಾಗ.
ನಾವು ಬರೆಯಬಾರದ್ದನ್ನು ನಾವು ಬರೆಯಬಾರದು, ಬರೆದರೆ ಅದೇ ಅಪವಾದ. ಇಂದಿನ ಜಗತ್ತಿನ ಅನೇಕ ತೊಂದರೆಗಳಿಗೆ, ಉಪದ್ವ್ಯಾಪಗಳಿಗೆ ಕಾರಣವಾಗದದ್ದು ಕೂಡ ಇದೆ. ಯಾವುದನ್ನು ಬರೆಯಬಾರ್ದ, ಯಾವುದನ್ನು ಹೇಳಬಾರ್ದ, ಯಾವುದನ್ನು ನೋಡಬಾರ್ದ, ಅದನ್ನೆಲ್ಲ ನಾನು ಏನೇನೋ ನೋಡಿದ್ದೇನಂತ ಏನೇನೋ ಹೇಳಿ ಎಲ್ಲ ಉಪದ್ವ್ಯಾಪಗಳು ಆಗ್ತಾ ಇರುವುದು ಈ ಒಂದು ಎಡವಟ್ಟಿನಿಂದಲೇ ಅಂತ ನನ್ನ ಭಾವನೆ. ಅದಕ್ಕೆ ಈ 11ನೇ ಚರಣ ಉತ್ತಮವಾದ ಒಂದು ಉತ್ತರವನ್ನು ನೀಡ್ತಾ ಇದೆ ಅಂತ ನಾನು ಭಾವಿಸ್ತಾ ಮುಂದಿನ ಚರಣಕ್ಕೆ ಮತ್ತೆ ಉದಯಕುಮಾರ್ ಸರ್ ಅವರನ್ನ ಆಹ್ವಾನಿಸ್ತಿದ್ದೇನೆ. ಉದಯ್ ಸರ್.
ಅದು ಲೆಫ್ಟ್ ಆಗಿದೆ.
ಉದಯ್ ಸರ್ ಕೇಳಿಸ್ತಾ ಇಲ್ವಾ?
ಇಲ್ಲ, ಅವ್ರು ಲೆಫ್ಟ್ ಆಗಿದ್ದಾರೆ.
ಲೆಫ್ಟ್ ಆಗಿದ್ದಾರಾ? ಏನೋ ಮಿಸ್ಟೇಕ್ ಆಯ್ತು.
ಲೆಫ್ಟ್ ಆಗಿದೆ. ನೀವೇ ಅದನ್ನು ವಾಚನ ಮಾಡಿ ಅರ್ಥ ಹೇಳಿ ಆಯ್ತಾ?
ನಾನೇ ಮಾಡ್ಬೇಕಾ?
ಆಯ್ತಾಯ್ತು, ಅವ್ರು ಕಾಣ್ತಾ ಇಲ್ಲ, ಲೆಫ್ಟ್ ಆಗಿದೆ.
ಅವರ ರಾಗ ನನ್ನ ಹತ್ರ ಇಲ್ಲ ಮಾತ್ರ.
ಆಯ್ತಾಯ್ತು, ಪರವಾಗಿಲ್ಲ.
ಕಡೆಯಿಲ್ಲದ ಅಮೃತ ಸಂಪದವ ನಿನ್ನೊಳಗಿಟ್ಟು, ಕಡೆಯಿಲ್ಲದ ಅಮೃತ ಸಂಪದವ ನಿನ್ನೊಳಗಿಟ್ಟು, ಬಡವನಂತೆ ಇಳೆಗೆ ಕಾಣಿಸುವ, ಬಡವನಂತೆ ಇಳೆಗೆ ಕಾಣಿಸುವ ಬೆಡಗಿನ ಸಿದ್ಧ ಸನ್ಮತಿ ತೋರೋ ಭವ್ಯಾತ್ಮ, ಬೆಡಗಿನ ಸಿದ್ಧ ಸನ್ಮತಿ ತೋರೋ ಭವ್ಯಾತ್ಮ ರ ಒಡೆಯ ನಿರಂಜನ ಸಿದ್ಧ, ಹೇ ನಿರಂಜನ ಸಿದ್ಧ. 12ನೆಯ ಅನ್ವಯಾರ್ಥ, ಕಡೆಯಿಲ್ಲದ ಎಂದರೆ ಕೊನೆಯಿಲ್ಲದ, ಅಮೃತ ಅಂದರೆ ಶಾಶ್ವತವಾದದ್ದು, ಜನ್ಮ ಜರ ಮೃತ್ಯುಗಳಿಗೆ ಹೊರತಾದದ್ದು, ಸಂಪದ ಎಂದರೆ ಸಂಪತ್ತು, ಸುಖ, ನಿನ್ನ ಒಳಗೆ ಇಟ್ಟು, ನಿನ್ನ ಒಳಗೆ ಬಚ್ಚಿಟ್ಟು, ಭಗವಂತನು ಹೊರಗೆ ಬಡವನಂತೆ ಇಳೆಗೆ ಅಂದ್ರೆ ಭೂಮಿಗೆ ಅಂದ್ರೆ ನಮ್ಗೆ ಕಾಣ್ತಾನಂತೆ. ಅನಂತ ಸುಖವನ್ನು ತನ್ನ ಆತ್ಮದಲ್ಲಿಟ್ಟುಕೊಂಡು ಲೋಕದ ಜನರಿಗೆ ಅತ್ಯಂತ ಸರಳತೆ ಮತ್ತು ವೀತರಾಗತೆಯೇ ಮೂರ್ತಿವೆತ್ತಂತೆ ಕಾಣುತ್ತಿದ್ದಾರೆ. ಎರಡನೇ ಚರಣದಲ್ಲಿ ಬೆಡಗಿನ ಅಸಾಧಾರಣವಾದ ಸೌಂದರ್ಯದ ಸಿದ್ಧ ಎಂದರೆ 8 ಕರ್ಮಗಳನ್ನು ನಾಶ ಮಾಡಿದವರು, ಪರಿಪೂರ್ಣತೆಯನ್ನು ಪಡೆದವರು, ಸನ್ಮತಿ ಒಳ್ಳೆಯ ಜ್ಞಾನ, ಇದು ಲೌಕಿಕವಾಗಿ. ಅಲೌಕಿಕವಾಗಿ ಹೇಳುವುದಾದರೆ ಕೇವಲ ಜ್ಞಾನ. ಸನ್ಮತಿ ತೋರು, ಸನ್ಮತಿ ದೋರು, ಕೇವಲ ಜ್ಞಾನವನ್ನು ನಮಗೂ ಪ್ರಾಪ್ತ ಮಾಡಿಸು. ಭವ್ಯ ಪ್ಲಸ್ ಆತ್ಮ, ಭವ್ಯಾತ್ಮ, ಭವ್ಯ ಆತ್ಮರ ಒಡೆಯ ಅಂದರೆ ಭಗವಂತ.
ಒಡೆಯ, ಶ್ರೇಷ್ಠವಾದ ಆತ್ಮ, ಶ್ರೇಷ್ಠವಾದ ಆತ್ಮರುಗಳಿಗೆಲ್ಲ ಒಡೆಯನಾದವನು ಅವನು ಸಿದ್ಧಾತ್ಮ. ಹೀಗೆ ಎಣೆಯಿಲ್ಲದ ಸಂಪದ, ಅಮೃತ ಸಂಪದವ ಎಂದರೆ ಅನಂತ ಸುಖ, ಅನಂತ ಜ್ಞಾನ, ಅನಂತ ವೀರ್ಯಗಳನ್ನು ನಿನ್ನೊಳಗಿಟ್ಟುಕೊಂಡು ಬಡವನಂತೆ ಇಳೆಗೆ ತೋರುವ. ಹೌದು, ಅನಂತ ಸುಖ, ಚೈತನ್ಯ, ಅನಂತ ಜ್ಞಾನ, ಅನಂತ ವೀರ್ಯ ನಮಗಿದ್ದರೂ ನಾವು ಅಜ್ಞಾನದಿಂದಾಗಿ ಸುಖಕ್ಕೆ ನಾವು ಅಲೆದಾಡ್ತಾ ಇದ್ದೇವೆ. ಜೀವಮಾನವಿಡೀ ಸುಖ ನೆಮ್ಮದಿ ಹುಡುಕಿಕೊಂಡು ಅವರವರ ಯೋಗ್ಯತೆಗೆ ಅನುಗುಣವಾಗಿ ಕೆಲವರು ಯೋಗಿಯಾಗಿಯೂ, ಕೆಲವರು ಭೋಗಿಯಾಗಿಯೂ, ಕೆಲವರು ಮೋಕ್ಷಕ್ಕೂ, ಕೆಲವರು ನರಕಕ್ಕೂ ಹೋಗ್ತಾ ಇರ್ತಾರೆ. ಇಲ್ಲಿ ಒಂದು ಜೈನೇತರ ಕತೆ ನಂಗೆ ನೆನಪಿಗೆ ಬರ್ತದೆ. ಇದು ಜೈನೇತರ ಕತೆ ಅಂತ ನಾನು ಮೊದಲೇ ಹೇಳ್ತೇನೆ, ಯಾಕಂದ್ರೆ ಸೃಷ್ಟಿಕರ್ತನ ಮಾತು ಇಲ್ಲಿ ಬರ್ತದೆ. ದೇವರು ಒಂದ್ಸಲ ಎಲ್ಲವನ್ನು ಸೃಷ್ಟಿಸಿದಂತೆ, ಎಲ್ಲವನ್ನು ಸೃಷ್ಟಿಸಿದ, ಚರಾಚರ ವಸ್ತುಗಳನ್ನೆಲ್ಲವನ್ನು ಸೃಷ್ಟಿಸಿಬಿಟ್ಟ. ಆಯ್ತು. ಆದ್ಮೇಲೆ ಒಮ್ಮೆ ಒಂದಿಷ್ಟು ವಿಶ್ರಾಂತಿಗೆ ಜಾರಿದ. ಹೌದು, ನಾನು ದೊಡ್ಡ ತಲೆ ತಿನ್ನುವ ಕೇಸಿದ್ರೆ ಎಲ್ಲವನ್ನು ಬರ್ದು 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 ಆದ ಮೇಲೆ ಆಚೆ ಒಮ್ಮೆ ಕಂಪ್ಯೂಟರ್ ಕೊಟ್ಟ ಮೇಲೆ ನಾವೊಮ್ಮೆ ಕುರ್ಚಿಗೆ ಬೆನ್ನು ಆನಿಸಿ, ಕೆಳಗೆ ಇದಕ್ಕೆ ಗೋಡೆಗೆ ತಲೆ ಆನಿಸಿ ಸುಖವಾಗಿ ಆಕಳಿಸ್ತೇವೆ. ಆಕಳಿಸಿ ಕೈಯೆಲ್ಲ ಕೈ ಕೈ ಮುರಿತೇವೆ, ಮೈಯೆಲ್ಲ ಮುರಿತೇವೆ. ಹಾಗೆಯೇ ಭಗವಂತ ಕೂಡ ಮೈ ಮುರಿದ. ಮೈ ಮುರಿದು ಕೂತ ನಂತರ ಅವನಿಗೆ ಮತ್ತೆ ಅನ್ನಿಸ್ತು, ಛೇ, ನಾನು ಇಷ್ಟೇ ಮಾಡಿದ್ದಲ್ಲ, ಇದಕ್ಕಿಂತ ಶ್ರೇಷ್ಠವಾದ ನಂಗೆ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತೇಳಿ ತನಗೆ ಅದಕ್ಕಿಂತ ಶ್ರೇಷ್ಠವಾದ ವಸ್ತುವನ್ನು ಒಂದನ್ನು ಸೃಷ್ಟಿಸ್ತಾನೆ. ಅದು ಅನಂತವಾದದ್ದು, ಅದ್ಭುತವಾದದ್ದು, ಅಲೌಕಿಕವಾದದ್ದು, ಅನಂತ ವೀರ್ಯ, ಅನಂತ ಶಕ್ತಿ, ಅನಂತ ವೀರ್ಯ, ಅನಂತ ವೀರ್ಯ, ಅನಂತ ಶಕ್ತಿ, ಅನಂತ ಜ್ಞಾನ, ಅನಂತ ದರ್ಶನ ಎಲ್ಲವೂ ಅದರಲ್ಲಿ. ಆದ್ರೆ ಅಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಆ ಅದ್ಭುತವಾದ ಶಕ್ತಿಯನ್ನ ಸೃಷ್ಟಿಸಿದ ಬಳಿಕ ಬಹಳ ಟೆನ್ಷನ್ ಆಯ್ತು ದೇವರಿಗೆ. ಏನು ಅದನ್ನು ಇಡುವುದೆಲ್ಲಿ? ಅವರು ತನ್ನ ಜ್ಞಾನದಲ್ಲಿ ನೋಡುವಾಗ ಅದು ಒಂದು ಕಡೆಯಲ್ಲಿ ನೋಡುವಾಗ ಮೇಲಿನ ಲೋಕದಲ್ಲಿ ಬಚ್ಚಿಡುವನ ಅಲ್ಲ, ಅವರಿಗೆ ಟೆನ್ಷನ್ ಆಗುದು ಮನುಷ್ಯನ ಕೈಗೆ ಸಿಕ್ಕಿದ್ರೆ ಎಲ್ಲ ಹೋಯ್ತು. ನೋಡಿ, ಯಾರೊಬ್ರು ಅಣಬಾಂಬು ಹುಡುಕಿದ್ರು, ಅದೇನಂತೆ ಮನುಕುಲಕ್ಕೆ ಒಳ್ಳೇದಂತ ಹೇಳಿ ಕೊಂಡು ಜಪಾನ್ನ ಮೇಲೆ ಹಾಕಿದ್ರು. ಇನ್ನೊಬ್ಬ ಏನೋ ಒಂದು ಬಂದೂಕು ತಯಾರು ಮಾಡಿದ AK-47 ಅಂತೇಳಿ, ಅದು ಯಾರ್ಯಾರ ಜೀವ ತೆಗೀತು ಉಂಟು. ಇದು ದೇವರಿಗೆ ಅಂದಾಜಾಯ್ತು, ಇದೀಗ ಮನುಷ್ಯನ ಕೈಗೆ ಸಿಕ್ಕಿದ್ರೆ ಇಂಥದ್ದೇ ಆಗ್ತದೆ, ನನ್ನ ಅಸ್ತಿತ್ವ ಉಳಿಯುವುದಿಲ್ಲ ಆಮೇಲೆ ಅಂತೇಳಿ. ಹಾಗೆ ಅಂತೇಳಿ ದೇವರು ಇದನ್ನ ಎಲ್ಲಿ ಬಚ್ಚಿಡುವುದು? ಮೇಲಿನ ಲೋಕ ನೋಡ್ತಾನೆ, ದಿವ್ಯ ಜ್ಞಾನ ನೋಡುವಾಗ ಅಲ್ಲಿಗೂ ಮನುಷ್ಯ ಹೋಗಿ ಹೋಗಿ ಆಗುವುದು ಕಾಣ್ತದೆ. ಕೆಳಗಿನ ಅತಲ ವಿತಲ ಪಾತಾಳ ಸುತಲ ತಲ ತಲ ತಲಾತಲ ಮಹಾಪಾತಾಳಕ್ಕೆ ನೋಡುವಾಗ ಅಲ್ಲಿಯೂ ಮನುಷ್ಯನ ಹೆಜ್ಜೆ ಗುರುತುಗಳು ಕಾಣ್ತಾ ಉಂಟು ದೇವರಿಗೆ.
ತುಂಬಾ ತಲೆ ಬಿಸಿಯಲ್ಲಿ ತಲೆ ಮೇಲೆ ಕೈ ಹೊತ್ತು ಕೂತಾಗ ಒಬ್ಬ ದೇವತೆ ಬಂದು ಹೇಳ್ತಾನೆ, ಏನು ಭಗವಂತ ಇಷ್ಟು ಟೆನ್ಷನ್ ಅಲ್ಲಿ ಇದ್ದೀರಿ ಅಂತೇಳಿ. ಆಗ ಭಗವಂತ ಹೇಳ್ತಾರೆ, ಏನಿಲ್ಲಪ್ಪ, ಒಂದು ಇಂಥ ವಸ್ತುವನ್ನು ತಯಾರು ಮಾಡಿದ್ದೇನೆ ನಾನು, ಅದು ಮನುಷ್ಯನ ಕೈಗೆ ಸಿಕ್ಕಿದ್ದೆ ಆಗ್ಲಿಕ್ಕಿಲ್ಲ, ಬೇರೆ ಎಲ್ಲಿ ಸಿಕ್ಕಿದ್ದು ಅಂದ್ರೆ ಎಲ್ಲಿ ಬಚ್ಚಿಡುದು ಅಂತ ಗೊತ್ತಾಗ್ತಾ ಇಲ್ಲ ನನಗೆ ಅಂತೇಳಿ. ಆಗ ಸ್ವಲ್ಪ ಯೋಚಿಸಿದ ಆ ದೇವತೆ ಹೇಳ್ತಾನೆ, ನೀವು ಅಷ್ಟೇ ತಲೆ ಬಿಸಿ ಮಾಡ್ಬೇಕಂತ ಇಲ್ಲ, ಯಾಕೆ? ನೀವು ಅದನ್ನು ಮನುಷ್ಯನ ಒಳಗೆ ಬಚ್ಚಿಡಿ, ಮತ್ತೊಂದು ಭ್ರಮೆಯನ್ನು ಹುಟ್ಟಿಸಿ, ಎಲ್ಲಿಯೋ ಜಗತ್ತಿನ ಇನ್ನೊಂದು ತುದಿಯಲ್ಲಿ ಆ ಸುಖ ಇದೆ ಅಂತೇಳಿ. ಅವ ಹುಡುಕ್ತಾ ಜೀವಮಾನ ಇಡೀ ಹುಡುಕ್ತಾ ಇರ್ತಾನೆ, ಅವ ಯಾವತ್ತಿಗೂ ಅದನ್ನು ಮುಟ್ಲಿಕ್ಕೆ ಹೋಗುದಿಲ್ಲ ಅಂತೇಳಿ. ಹಾಗೆ ನಾವು ಇವತ್ತಿಗೂ ಈ ಅನಂತ ಸುಖವನ್ನು ಅನಂತ ಕಾಲದಿಂದ, ಅನಂತ ಭವಗಳಿಂದ, ಅನಂತ ಪ್ರಯತ್ನಗಳಿಂದ ಹುಡುಕ್ತಲೇ ಇದ್ದೇವೆ ಸುಖವನ್ನು. ಆದ್ರೆ ಯಾವತ್ತಿಗೂ ನಾವು ದುಃಖವನ್ನು ಹೊರತು ಸುಖವನ್ನು ಹೊಂದಲೇ ಇಲ್ಲ. ಆಯ್ತು, ಯಾರೋ ಒಬ್ಬರಿಬ್ಬರು ಸುಖವನ್ನು ಹೊಂದಿದ್ರು ಅಂತ ಇಟ್ಟುಕೊಳ್ಳುವ, ಅದು ಗೊತ್ತಾಯ್ತು ಆ ಶಕ್ತಿಯಲ್ಲಿ ಉಂಟಂತ ಹೇಳಿ. ಆ ಗೊತ್ತಾದವರು ಸ್ವಯಂ ದೇವರಾಗಿದ್ದಾರೆ. ಆ ಅಂತ ಸ್ವಯಂ ಬುದ್ಧರಲ್ಲಿ ಕವಿ ಬೇಡುತ್ತಿದ್ದಾರೆ, ನನಗೂ ಇಂತಹದೇ ಆತ್ಮಜ್ಞಾನವನ್ನು ನೀಡು, ಬೆಳಕಿನ ಬೆಳಕೆ ಹೇ ನಿರಂಜನ ಸಿದ್ಧ ಪರಮಾನಂದ ಸ್ವರೂಪ, ನೀಡೆ ಮಗೆ ದೀಪದ ಬೆಳಕ ತೋರು ನಮ್ಮೊಳಗೆ ಅಂತ ಹೇಳಿ. ಮತ್ತೊಮ್ಮೆ ಎಲ್ರಿಗೆ ಜೈ ಜಿನೇಂದ್ರ ಎನ್ನುತ್ತಿದ್ದೆ.